ಒಂಬತ್ತು ಗಂಟೆಯ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿಯಲ್ಲಿ ನಮ್ಮ ಕವರ್ ಸ್ಟೋರಿ ತಂಡ ನಡೆಸಿರುವಂತಹ ರಹಸ್ಯ ಕಾರ್ಯಾಚರಣೆಯಲ್ಲಿ ಬಯಲಾದ ಉತ್ತರ karnataka ದಲ್ಲಿ ನಡೀತಾ ಇರುವಂತಹ abortion ದಂಧೆ ಹೇಗೆ ನಡೀತಾ ಇದೆ ಅನ್ನೋದನ್ನ ಎಳೆ ಎಳೆಯಾಗಿ ನಿಮ್ಮೆದುರಿಗಿಡ್ತಾ ಇದ್ವಿ. ಮೂರ್ ತಿಂಗಳಾಗಿರ್ಲಿ, ಆರ್ ತಿಂಗಳಾಗಿರ್ಲಿ, ಆದ್ರೂ ಕೂಡ abortion ಅನ್ನ ಮಾಡಿಸುತ್ತೆ ಈ ಟೀಮ್. ಹೇಗ್ ನಡೆಯುತ್ತೆ ಹಾಗಿದ್ರೆ ದಂಧೆ? ಏನ್ ಸಿಕ್ತು ನಮಗೆ? ನರ್ಸ್ಗಳಾದಂತಹ ಸುಭದ್ರಾ ಮತ್ತು ಸಾವಿತ್ರಿಯಿಂದ abortion ದಂಧೆ ನಡೀತಾ ಇತ್ತು. ಅದು ನಮ್ಮ ಕವರ್ ಸ್ಟೋರಿ ತಂಡದ ಗಮನಕ್ಕೆ ಬರುತ್ತೆ. ಮುದ್ದೇಬಿಹಾಳದ ಸರ್ಕಾರಿ ಆಸ್ಪತ್ರೆಯಲ್ಲಿ ಇವರೆಲ್ಲ ಸ್ಟಾಫ್ ನರ್ಸ್ಗಳು. ಸುಭದ್ರಾ ಇಂಡಿಯಾ ಹಲಸಂಗಿ ಆ ಸರ್ಕಾರಿ ಆಸ್ಪತ್ರೆಯಿಂದ ಅದರಲ್ಲಿ ಸ್ಟಾಫ್ ನರ್ಸ್ ಆಗಿರ್ತಾರೆ ಸಾವಿತ್ರಿ. ಇಬ್ರೂ ಸ್ಟಾಫ್ ನರ್ಸ್ಗಳು ಸೇರ್ಕೊಂಡು ಯಾವ ರೀತಿಯಲ್ಲಿ ದಂಧೆ ನಡೆಸ್ತಾ ಇದ್ರು ಅನ್ನೋದು ಕಣ್ಣಿಗೆ ಬರುತ್ತೆ, ಕವರ್ ಸ್ಟೋರಿ ತಂಡಕ್ಕೆ ಸಿಗತ್ತೆ.
ನರ್ಸ್ಗಳಾದ ಸುಭದ್ರಾ ಮತ್ತು ಸಾವಿತ್ರಿಯಿಂದ ಈ abortion ದಂಧೆ ನಡೀತಾ ಇತ್ತು. ಮುದ್ದೇಬಿಹಾಳ ಸರ್ಕಾರಿ ಆಸ್ಪತ್ರೆಯಲ್ಲಿ ಸ್ಟಾಫ್ ನರ್ಸ್ ಸುಭದ್ರಾ, ಇಂಡಿಯಾ ಹಲಸಂಗಿ ಸರ್ಕಾರಿ ಆಸ್ಪತ್ರೆಯ ಸ್ಟಾಫ್ ನರ್ಸ್ ಸಾವಿತ್ರಿ ಇಬ್ಬರು ಸೇರ್ಕೊಂಡು ಇಂಥದ್ದೊಂದು ಭಯಾನಕವಾದ ದಂಧೆ ನಡೆಸ್ತಾ ಇದ್ರು. abortion ದಂಧೆ. ಇಬ್ರು ಕೂಡ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಸ್ಟಾಫ್ ನರ್ಸ್ ಆಗಿ ಕೆಲಸ ಮಾಡ್ತಾ ಇರೋರು. ಇಂಥವರು ನಡೆಸ್ತಾ ಇದ್ದಂತಹ ದಂಧೆ ಏನಿದೆ ಇದು ಈಗ ಬಟಾ ಬಯಲಾಗಿದೆ. Asianet Suvarna News ನಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ನೋಡ್ತಾ ಇದ್ದೀವಿ. ಕವರ್ ಸ್ಟೋರಿ ತಂಡ ಬಯಲು ಮಾಡಿದಂತಹ ಅತಿ ಭಯಂಕರವಾದಂತಹ ದಂಧೆ ಇದು. ಇಡೀ ರಾಜ್ಯದಾದ್ಯಂತ ನಡೀತಾ ಇತ್ತು.
ಕಾಲೇಜ್ ಹುಡುಗಿರಿರ್ಲಿ, ನಿಜ ಬರೋರು ಕಾಲೇಜ್ ಹುಡುಗಿರಾಗಿರ್ಲಿ, ಗೃಹಿಣಿಯರಾಗಿರ್ಲಿ, ಯಾರೇ ಇರ್ಲಿ, ಯಾರು ಬಂದು abortion ದಂಧೆ ಮಾಡಿಸ್ಕೊಳಕ್ ಬರ್ತಾರೋ ಅವ್ರಿಗೆ abortion ಮಾಡಿಸ್ತಾ ಇದ್ರು ನರ್ಸ್ಗಳು.
ಸರ್ಕಾರಿ ಆಸ್ಪತ್ರೆ ಸ್ಟಾಫ್ ನರ್ಸ್ ಇವರು ಇಬ್ರು.
ಆ abortion ಗೆ ಅವರು ಫಿಕ್ಸ್ ಮಾಡಿದ್ರು ಒಂದು ಪ್ರೈಸ್ ಅನ್ನ, ಇಪ್ಪತ್ತು ಸಾವಿರ ರೂಪಾಯಿ. ಹೆಣ್ಣು ಗಂಡು ಮಗು ಯಾವುದೇ ಇರ್ಲಿ, abortion ಫಿಕ್ಸ್. ನಮ್ಮ ಕವರ್ ಸ್ಟೋರಿ ತಂಡ ನಡೆಸಿದಂತಹ ರಹಸ್ಯ ಕಾರ್ಯಾಚರಣೆಯಲ್ಲಿ ಇವರ ಮುಖವಾಡ ಬಯಲಾಗಿದೆ.
ಎಸಿ ಸುದ್ದಿ ಎಂತವರನ್ನೂ ಕೂಡ ಬೆಚ್ಚಿ ಬೀಳಿಸುತ್ತೆ. ಯಾಕಂದ್ರೆ ಇವರಿಬ್ಬರ ಈ ನರ್ಸ್ಗಳ ಬಗ್ಗೆ ನಾವೇನ್ ಹೇಳ್ತಾ ಇದೀವಲ್ಲ, ಇವರಿಬ್ಬರ ಉದ್ದೇಶ ಅಷ್ಟೇ, abortion ಮಾಡಿಸೋದು. ಜೀವಕ್ಕೆ ಅಪಾಯ ಆಗತ್ತೋ ಇನ್ನೊಂದೋ ಮತ್ತೊಂದೋ ಯಾವುದು ಲೆಕ್ಕಕ್ಕಿಲ್ಲ, ಮನೇಲೆ abortion ಅನ್ನ ನಡೆಸ್ತಾ ಇದ್ರು.
ದುಡ್ಡು ಮಾಡೋದು.
ನರ್ಸ್ ಸುಭದ್ರ ಹುಲ್ಲೂರಿನ ತಮ್ಮ ಮನೆ ಏನಿದೆ ಅಲ್ಲಿ abortion ಅನ್ನ ನಡೆಸ್ತಾ ಇದ್ರು. abortion ದಂಧೆಯ ಬೆನ್ನು ಬೀಳತ್ತೆ ಕವರ್ ಸ್ಟೋರಿ ತಂಡ. ಸುಲಭ ಅಲ್ಲ ಇಂಥ ಆಪರೇಷನ್ಗಳನ್ನ ಯಶಸ್ವಿಯಾಗಿ ಪೂರೈಸೋದು. ಕವರ್ ಸ್ಟೋರಿ ತಂಡ ಹಲವು ಆಪರೇಷನ್ಗಳನ್ನ ಮಾಡಿದೆ. ಹಲವು ಸ್ಟಿಂಗ್ ಆಪರೇಷನ್ ಮಾಡೋದ್ರ ಮುಖಾಂತರ ಹಲವು ದಂಧೆಗಳನ್ನ ರಾಜ್ಯದ ಜನರ ಮುಂದೆ ಬಟಾಬೈಲು ಮಾಡಿದೆ. ಆದ್ರೆ ಈ ವಿಷಯ ಇದೆಯಲ್ಲ, ಇದು ಅತಿ ಭಯಂಕರವಾದದ್ದು. ಖತರ್ನಾಕ್ ನರ್ಸ್ಗಳ ಮುಖವಾಡವನ್ನ ಕವರ್ ಸ್ಟೋರಿ ತಂಡ ಬಯಲಿಗೆಳೆದಿದೆ. ಗರ್ಭಿಣಿಯನ್ನೇ ನರ್ಸ್ ಬಳಿ ಕರೆದೊಯ್ದ ಕವರ್ ಸ್ಟೋರಿ ತಂಡ.
ಆರು ತಿಂಗಳ ಗರ್ಭಿಣಿಗೆ abortion ಮಾಡಿಸ್ಬೇಕು ಅಂತ ನರ್ಸ್ಗಳಿಗೆ ಮನವಿ ಮಾಡ್ತಾರೆ ನಮ್ಮ ಕವರ್ ಸ್ಟೋರಿ ತಂಡದವರು. abortion ಮಾಡಿಸೋದಕ್ಕೆ ನರ್ಸ್ ಒಪ್ತಾಳೆ. ಯಾಕೆ ಹೇಳಿ? ದುಡ್ಡಿನ ಆಸೆಗೆ. ದುಡ್ಡು ಬಂದ್ರೆ ಆಯ್ತು, ಒಂದು ಜೀವ ಹೋಯ್ತು ಅಥವಾ ಏನೋ ಪ್ರಾಬ್ಲಮ್ ಆಯ್ತು, ಅದ್ಯಾವುದು ಇವ್ರಿಗೆ ಲೆಕ್ಕಕ್ಕಿಲ್ಲ. abortion ಗೆ ಇಪ್ಪತ್ತು ಸಾವಿರ ಹಣ ಕೊಡಬೇಕು. ಇಪ್ಪತ್ತು ಸಾವಿರ ಹಣವನ್ನ ಪೀಕ್ತಾಳೆ ಈ ನರ್ಸ್. ಮುದ್ದೇಬಿಹಾಳದ ಬಸ್ ಸ್ಟ್ಯಾಂಡ್ ನಲ್ಲೇ ನರ್ಸ್ಗಳಿಬ್ರು ಡೀಲ್ ಮಾಡ್ತಾರೆ. ಯಾವ ರೀತಿ ಡೀಲಿಂಗ್ ನಡೆಯುತ್ತೆ ಎಲ್ಲವೂ ಕೂಡ ಬಟಾ ಬಯಲಾಗಿದೆ.
ಅವ್ರ ಅಟ್ ಹೇಳ್ತಾರ, ನೀವ್ ಇಟ್ ಹೇಳ್ತೀರಿ. ಮತ್ತ ಹೆಂಗ್ ಮಾ ಎಟ್ ಕೊಡೋರ್ ನೀವ್ ಈಗ?
ನೋಡ್ರಲ್ಲ ಒಂದು ಹನ್ನೆರಡು ಸಾವಿರ ತಗ.
ಅವ್ರ ಮಾಡಲ್ ತಗೋರಿ.
ಎಷ್ಟ್ ತರ ಲಾಸ್ಟ್?
ಅವರು ಇಪ್ಪತ್ತೈದು ಅಂತ ಹೇಳಿದ್ರು.
ನೋಡಿ ಮಾಡ್ರಿ, ಏನ್ ಮಾಡ್ತೀರಿ ಮಾಡ್ರಿ. ಒಟ್ಟು ಎಂತ ಬರ್ತೀರಿ ಅಂತ ಬರ್ತೇನೆ ರೀ, ಕರ್ಕೊಂಡ್ರಿ.
ಮತ್ತ್ ಅಮೌಂಟ್ ಅಟ್ ಅಂದ್ರ ಮಾಡಲ್ ತಗೋರಿ ಅವ್ರು, ಇಪ್ಪತ್ತಂದ್ರ ಮಾಡ್ತಾರ ನೋಡ್ರಿ. ಅವರು ಆಕಿ ಮದ್ವಿ ಆಗಿಲ್ಲ, ಅದ್ರಾಗನ ಜಾಗ ತಳಗ ಭಾಳ ಹತ್ತಿರ್ತದ.
ಹ್ಮ್
ಮತ್ತ ಇಂಥ ಪೇಶಂಟಿಗೆ ಮತ್ತ ಬ್ಯಾರೆ ಬೇರೆ ಔಷಧ ಹಾಕ್ಬೇಕಾಗ್ತದ, ರಿಸ್ಕ್ ಭಾಳ ಆಗ್ತದ.
ಆಕಿಗೇನು ತೊಂದರೆ ಆಗುದಿಲ್ರಲ್ಲ?
ಆಕಿಗೆ ಏನೂ ಆಗಲ್ಲತ್ತ, ಒಂದಿನ ಇಟ್ಕೋತಾರತ್ ನೋಡ್ರಿ.
ಆಯ್ತು ತಗೋರಿ, ಅದು ರೊಕ್ಕದ ಏನೈತಿ ಮಾಡು ಮಾಡು ತಗೋರಿ, ಒಟ್ಟು ಸ್ವಲ್ಪ ಮಾಡಿಬಿಟ್ರಿ ಸಾಕು.
ಯಾವ ನೀವು ಅದೇ
ಮೇಡಮ್ ರೀ, ಐದು ಸಾವಿರ ರೂಪಾಯಿ ಕ್ಯಾಶ್ ರೀ, ಕೊಡ್ತೀನಿ, ಫೋನ್ಪೇ ಮಾಡ್ರಿ.
ನಾ ಹದಿನೈದು ರೀ.
ಹ್ಞೂ
ಫೋನ್ ಪೇ ಈಗ ಮಾಡ್ಬೇಕು ಮತ್ತೆ. ಫೋನ್ ಪೇ ನಂಬರ್ ಕೊಡ್ತೀನಿ ಮಾಡಿ.
ನಿಮ್ಮ ಫೋನ್ಪೇ ನಂಬರ್ ಕೊಡ್ರಿ, ನಂಬರ್ ಹೇಳ್ರಿ.
Nine eight three two.
ಹಾಂ, ಹೇಳ್ರಿ, ಫೋನ್ ಮಾಡ್ತೀವಿ.
ನಿಮ್ದೇನು ಅವಶ್ಯಕತೆ ಇಲ್ಲ, ಹೋಗಿ ನಾಳೆಗೆ ಬರ್ತೀರ ಬರ್ರತಾರಿ.
ನಾಳೆಗಂತ ನಾಳೆ ಸಾಯಂಕಾಲ ತನಕ ಆಗ್ಬೋದು, ನಾಡ್ದೆ ಕಳಿಸ್ತೀನಿ ನಾನು ಬೇಕಂದ್ರೆ. ನಾಳೆ ಆಯ್ತು, ನಾಳೆ ಫೋನ್ ಮಾಡ್ತೀನಿ ನಿಮ್ಗೆ. ನೀವು ಸುಮ್ಮನೆ ಇದ್ದು ವೇಸ್ಟ್, ಸುಮ್ಮನೆ ಅವೆಲ್ಲ ನೀವೆಲ್ಲ ಸುಮ್ಮನೆ ಯಾಕೆ ಇದು ಮಾಡ್ತೀರಿ? ಆಮೇಲೆ ಬಸ್ಸಿಗೆ ಕೊಡ್ಸಂದ್ರೆ ನಾ ಕೊಡಿಸ್ತೀನಿ.
ಹಾಸ್ಪಿಟ್ಲಾಗ.
ಹಾಸ್ಪಿಟ್ಲ್ಗೆ ಹೋಗೋಣ ಈಗ?
ಹ್ಞೂ.
ಹೋಗ್ರಿ
ಅಲ್ಲಿ ನಾಳೆ ಮತ್ತೆ ಬರ್ಬೇಕಮ್ಮ?
ಇವ್ರಿಗೆ ಬಿಡುನ್ರಿ.
ಹ್ಞೂ
ಬಿಟ್ಟು ಅವ್ರೇನಂತಾರೆ, ನೀವು ಇಲ್ಲಿ ಇದ್ರ ಸುಮ್ಮ ಎನ್ಕ್ವೈರಿ ಯಾರು ಬಿಡ್ಲಿ, ಯಾರೇ ನೋಡ್ಲಿ, ನಿಮ್ಮ ಸುಮ್ಮನೆ ಯಾಕತ್ತ ನೀವು ಆಕಿಗೆ ಬಿಟ್ಟು ಹೋರೇತಾರೆ ಅವ್ರ ಮೇಡಮರಿ.
ಹ್ಞೂ ಹ್ಞೂ
ನಾಳೆ ಮುಂಜಾನೆ ಅವ್ರು ಫೋನ್ ಮಾಡ್ತಾರ್ರಿ, ಅವ್ರು ಬರಕತ್ರಿ ಅಂತ ಹೇಳ್ತಾರ್ರಿ.
ಮತ್ತೆ ಬರ್ಬೇಕಾ?
ನಾಳೆ ಅವ್ರಿಗೆ ಕರ್ಕೊಂಡು ಹೋಗಾಕ.
ಓ, ಬಿಟ್ಟು ನಾಳೆ ಬರ್ರಿ ಅಂತನಾ?
ಹಾ, ಹ್ಯಾಂಗ ಮಾಡ್ತೀರಿ?
ಹಾಂ ಹಾಂ ಹಾಂ, ಈಗ ಹಾಸ್ಪಿಟ್ಲ್ ಬಿಟ್ಟು ಹೋಗ್ಬಿಡ್ತೀವಿ ಹಂಗಾರೆ.
ಹಾ, ನಿಮ್ಮ ಊರಿಗೆ ಹೋರಿ, ಹೌದಿಲ್ರಿ?
ಹಾಂ ಹಾಂ ಸರಿ, ಆಯ್ತು, ಆಗ್ಬೋದು ಆಗ್ಬೋದು, ಆಯ್ತು ಆಯ್ತು.
ಅವ್ರ ಮೇಡಮ್ ಇಂಥವೇ ಭಾಳ ಮಾಡ್ತಾರೆ, ಮಗಳಿಗಿಂತ ಹೆಚ್ಚು ನೋಡ್ತಾರ.
ಹೌದೌದು, ಹ್ಞೂ
ನೀವು ಬಿಟ್ರೆ ಸಾಕು.
ಈಗ ಮೊನ್ನೆ ಬರೇ ಒಂದು ಹುಡುಗ ಹುಡುಗಿ ಬಂದಿದ್ರು.
ಸರಿ.
ಹಾ, ನಿಮ್ಮಂಗಿ ಈಕಿಗೆ ಆಕಿನ ಹೊಟ್ಟಿ ಜಾಸ್ತಿ ಐತ್ರಿ, ಆಕಿಂದು ಸಸಲಿತ್ತು.
ಹ್ಞೂ ಹಾಂ ಹ್ಞೂ ಹ್ಞೂ
ಆ ಹುಡುಗ ಹುಡುಗಿ ಬಿಟ್ರೆ ಅವ್ರ ಹುಡುಗಿಗೆ ಅಷ್ಟೇ ಒಳಗೆ ತೊಗೊಂಡ್ರು, ಹುಡುಗ ಹೊರಗೆ ತೊಗೊಂಡ್ರ ಹುಡುಗ ಹೈರಾಣ ಆದ್ರು. ಆ ಹುಡುಗಿ ಹೊಳ್ಳಿ ಈಗ ದಿನ ಫೋನ್ ಹಚ್ತಾಳ, ಮೇಡಮ್ ಅವ್ರ ನೀವು ಎಡ್ ಕಾಳಜಿ ಮಾಡೀರಿ, ನಮಗ್ ಸುಖಿ ಅದ. ಅವ್ರ ಮೇಡಮ್ ಅವ್ರ ಮನೆಗೆ ಹೋದ್ರ ಅವ್ರ ಮನೆಗೆ ಮಾಡ್ತಾರೆ. ನೀವು ಟೆನ್ಷನ್ ತಗೋಬೇಡ್ರಿ ಮೇಡಮ್ ಅವ್ರ.
ಅಲ್ಲ, ಅವ್ರು ಅವ್ರು ಇರಲ್ಲಲ್ಲ?
ಆದ್ರ ಅವ್ರ ಅವ್ರು ಇರ್ಲಕ್ರಿ, ಅವ್ರಿಬ್ರು ಇರ್ಲಕ್ಕ ಅಂದ್ರೆ ಇಬ್ರು ಲೇಡೀಸ್ ಆತಾರ ಇಲ್ರಿ ಮ್ಯಾಗ.
ಹಾಂ, ಅವ್ರು ಇಲ್ಲಲ್ಲ. ಹಾಂ ಹಾಂ, ಇರಲಿ, ಇಬ್ರು ಇರಲಿ. ನಾಲ್ಕು. ಹಾಂ, ಆಯ್ತು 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 ಆಯ್ತು.
ನಮ್ಮ ಮನೆಗೆ ಪೇಷಂಟ್ ಭಾಳ ಬರ್ತಾರೆ, ಅದ್ರ ಸಂಬಂಧ ಸುಮ್ಮನೆ ನೀವು.
ಎಸ್,
ಎಸ್, ಯಾವ ರೀತಿ ಹಂತ ಹಂತವಾಗಿ ನಡೆಸ್ತಾರೆ ನೋಡಿ ಇದು.
ನಿಜ, ಅವ್ರು ಮಾತಾಡಿದ ಆಡಿದ ಮಾತುಗಳನ್ನ ಗಮನಿಸಿದ್ರೆ ನಿಮ್ಮ ಮಗಳ ತರ ನೋಡ್ಕೋತೀವಿ ಅವ್ರನ್ನ, ಮಗಳ ತರ ನೋಡ್ಕೊಂಡಿದ್ರೆ abortion ಮಾಡಿಸ್ತಾ ಇದ್ರ. ನಿಜಕ್ಕೂ ಇದನ್ನ ನಗಬೇಕೋ ಅಳಬೇಕೋ ಗೊತ್ತಾಗಲ್ಲ ಅವರ ಮಾತುಗಳನ್ನ ಕೇಳಿದ್ರೆ. ಯಾಕಂದ್ರೆ ದುಡ್ಡಿನ ವ್ಯಾಮೋಹಕ್ಕೆ ಅವರು ಈ ದಂಧೆಯನ್ನ ನಡೆಸ್ತಾ ಇರುವಂತದ್ದು. ಇದು ಮೊದಲನೇ ಹಂತ ಅಷ್ಟೇ, ಕೇವಲ ಮಾತುಕತೆ ಆಗಿದೆ.
ಅವ್ರು ಹೇಳ್ತಾರೆ ಇಪ್ಪತ್ತು ಸಾವಿರ, ಹೌದು ಇಪ್ಪತ್ತು ಸಾವಿರ ಈಗಲೇ ಪೇ ಮಾಡಬೇಕು ಅಂತ ಹೇಳ್ತಾರೆ, ಫೋನ್ ಪೇ ಮಾಡಿ ಈಗಲೇ ಅಂತ. ಸರ್ಕಾರಿ ಆಸ್ಪತ್ರೆಯ ನರ್ಸ್ಗಳಿಬ್ರು, ಸರ್ಕಾರಿ ಬಸ್ ಸ್ಟ್ಯಾಂಡ್ನಲ್ಲೇ ಡೀಲಿಂಗ್ ನಡೆಯುತ್ತೆ ಅಲ್ಲಿ.
ಜೀವ ಉಳಿಸೋ ಕೆಲಸ ಮಾಡ್ಬೇಕಾದದ್ದು, ಆದ್ರೆ ಮಾಡ್ತಾ ಇರೋದೇನು? ಜೀವ ತೆಗೆಯುವಂತಹ ದಂಧೆಯನ್ನ. ಏನ್ ನಡೀತು ಹಾಗಿದ್ರೆ ದಂಧೆಯಲ್ಲಿ? ಮುಂದೆ ಯಾವ ರೀತಿಯಲ್ಲಿ ನಮ್ಮ ಕಾರ್ಯಾಚರಣೆಯಲ್ಲಿ ಇನ್ನಷ್ಟು ವಿಚಾರ ಬಯಲಿಗೆ ಬರುತ್ತೆ? ಮುಂದಿನ ಹಂತವನ್ನು ನಿಮ್ಮೆದುರಿಗಿಡ್ತೀವಿ ಒಂದು ಕ್ವಿಕ್ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.